ಕುಶಾಲನಗರ ಪಟ್ಟಣದಲ್ಲಿಂದ ರಾಜಕಾಲುವೆಗಳ ಒತ್ತುವರಿ ಕುರಿತು ಸರ್ವೆ ಕಾರ್ಯ ಮಾಡಿಸಿ ಕೂಡಲೇ ಒತ್ತುವರಿ ತೆರವುಗೊಳಿಸಲು ಕ್ರಮ ಕೈಗೊಳ್ಳಬೇಕೆಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ಸೂಚನೆ ನೀಡಿದ್ದಾರೆ. ಕುಶಾಲನಗರದ ನೂತನ ಪುರಸಭೆ ಕಚೇರಿ ಸಭಾಂಗಣದಲ್ಲಿ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು ಅಧ್ಯಕ್ಷತೆಯಲ್ಲಿ ಮುಂದುವರಿದ ಸಾಮಾನ್ಯ ಸಭೆ ಮಂಗಳವಾರ ನಡೆಯಿತು. ಸದಸ್ಯ ಕಲೀಮುಲ್ಲಾ ಖಾನ್ ಮಾತನಾಡಿ, ಸಾಯಿ ಬಡಾವಣೆಗೆ ತೆರಳುವ ವಿಶಾಲ್ ಮಾರ್ಟ್ ಬಳಿ ರಾಜಕಾಲುವೆಯಿಂದ ಒತ್ತುವರಿ ಮಾಡಿಕೊಂಡು ಖಾಸಗಿ ಬಡಾವಣೆ ನಿರ್ಮಾಣ ಮಾಡ್ತಾ ಇದೆ ಎಂದು ಆರೋಪಿಸಿದರು. ಪುರಸಭೆ ವ್ಯಾಪ್ತಿಯಲ್ಲಿ ಸರ್ವೆ ಕಾರ್ಯ ಕೈಗೊಂಡು ರಾಜಕಾಲುವೆಗಳ ಒತ್ತುವರಿ ತೆರವುಗೊಳಿಸಲು ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯಾಧಿಕಾರಿ ಗಿರೀಶ್ ಅವರಿಗೆ ಶಾಸಕರು ನಿರ್ದೇಶನ ನೀಡಿದರು. ಶಾಸಕ ಅವರ ಉಪಸ್ಥಿತಿಯಲ್ಲಿ ನಡೆದ ಸಭೆಯಲ್ಲೂ ಒಳಚರಂಡಿ ಚರ್ಚೆ ಮುನ್ನೆಲೆಗೆ ಬಂತು. ಕಾಮಗಾರಿಯ ಲೋಪದೋಷ ಬಗ್ಗೆ ಸದಸ್ಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಯುಜಿಡಿ ಕಾಮಗಾರಿ ವಸ್ತುಸ್ಥಿತಿ ಏನು, ಯಾವಾಗ ನೀವು ಪೂರ್ಣಗೊಳಿಸುತ್ತೀರಿ ಅಂತ ಶಾಸಕರು ಜಲಮಂಡಳಿ ಕಾರ್ಯಪಾಲಕ ಇಂಜಿನಿಯರ್ ಉಮೇಶ್ ಕುಮಾರ್ ಹಾಗೂ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಪ್ರಸನ್ನಕುಮಾರ್ ಅವರನ್ನ ಪ್ರಶ್ನೆ ಮಾಡಿದಾಗ, ಈಗಾಗಲೇ ಬಹುತೇಕ ಕಾಮಗಾರಿ ಮುಗಿದಿದೆ, ಮನೆಗಳಿಗೆ ಸಂಪರ್ಕ ಮತ್ತು ನಿರ್ವಹಣೆ ಮಾಡಬೇಕಾಗಿದೆ, ಇದಕ್ಕಾಗಿ ಮೂರು ತಿಂಗಳಿಗೆ ಹನ್ನೆರಡು ಲಕ್ಷ ರೂಪಾಯಿ ಹಣವನ್ನು ಪುರಸಭೆ ಒದಗಿಸಿಕೊಡಬೇಕೆಂದರು. ಇನ್ನೂ ಕಾಮಗಾರಿಯೇ ಮುಗಿದಿಲ್ಲ ಅಂದ ಮೇಲೆ ನಿರ್ವಹಣೆ ಬಗ್ಗೆ ಯಾಕೆ ಮಾತನಾಡ್ತೀರಿ, ಮೊದಲು ಒಳಚರಂಡಿ ಯೋಜನೆಗೆ ಚಾಲನೆ ನೀಡಿ, ಸದಸ್ಯರನ್ನ ದಾರಿ ತಪ್ಪಿಸುವ ಕೆಲಸ ಮಾಡಬೇಡಿ ಎಂದು ಎಚ್ಚರಿಕೆ ನೀಡಿದರು.
ನೀವು ತಗೋಬೇಕು ಅಂದ್ರೆ ನೀವಿಂದ ಒಂದು ನಿಮಿಷ, ಒಂದು ನಿಮಿಷ ಕೊಡು.
ಸರ್, ಅದು ತಗೊಳ್ತಾ ಕೇಳ್ತಾನೆ sir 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 submission sir.
ಈಗ ನೀ ನಿಂದು ಯಾವ್ದೋ ಒಂದು ಮೇಂಟೆನೆನ್ಸ್ ತಗೋತಾ ಇದ್ರಲ್ಲ, ಏನಕ್ಕೆ
Yes sir. ಅದೇ water supply sir.
Water supply ತಗೋತಾ ಇದ್ದೀರಾ ಈಗ ಈಗ ಅಲ್ವಾ?
Yes sir. Yes sir.
ಈಗ ಅದು ನಿಮ್ಮ ಇವರಿಂದಾನೇ ಅಗ್ರಿಮೆಂಟ್ ಮಾಡ್ಕೊಟ್ಟಿದಾರ?
ಇಲ್ಲ ಸರ್, ಆಗಿಲ್ಲ ಸರ್. ಗೌರ್ಮೆಂಟ್ ನಮಗೆ ಸರ್.
ಇಲ್ಲ ಸರ್, ಆಗಿನ ಕಾಲದಲ್ಲಿ ಅವರೇ ಮಾಡ್ತಾ ಇರೋದು.
ಆಮೇಲೆ ಸರ್, ನಮ್ಮಲ್ಲಿ ತಗೊಳ್ಳಿ ವಾಪಸ್ ಅಂತ ಸುಮಾರು five years O and M ಕೂಡ ಅವ್ರದ್ದೇ ಇದೆ ಸರ್.
ಅಲ್ಲ, ಈಗ ಈ
ಇದ್ರಲ್ಲಿ ಎಸ್ ಟಿ ಪಿ ಸೇರಿಸ್ಬಿಟ್ಟಿದ್ದಾರೆ ಸರ್.
ಅದನ್ನ ಹೇಳ್ತಾ ಇರೋದು, ನಿಮ್ಮ ಡಿ ಪಿ ಆರ್ ಅಲ್ಲಿ ಸೇರಿಸ್ಕೊಳ್ಳೇ ಇಲ್ವಾ ಇದನ್ನ?
ಅಯ್ಯ ಅಂದ್ರೆ ಅಯ್ಯ ಉಮೇಶ್ ಉಮೇಶ್ Umesh Umesh, D P R ಮಾಡೋದು ನೀವಾ ನಾವಾ ನೀವು ಇಲ್ಲಿ ಕೂತಿರೋರ?
ಇಲ್ಲ, ಅದಿಲ್ಲ ಸರ್ ಮೊದಲೇ. Yes sir, yes sir. Sir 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 submission sir sir ಇವಾಗ
ನೀವೇ ಮಾಡಿರೋದು. ನೀವಲ್ಲ, ನೀವು ಅವತ್ತಿನ ಸಂದರ್ಭದಲ್ಲಿ ಯಾರು ಇಂಜಿನಿಯರ್ಸ್ ಇದ್ರು ಅವರೇ ಮಾಡಿರೋದು.
ಎಸ್ ಸರ್. ಸರ್, ರೀಸೆಂಟ್ ಆಗಿ ಡಿ ಪಿ ಆರ್ ಸರ್, ಈ ಸಮಸ್ಯೆ ಬಂದು ಸರ್, ಇವನ್ ಏನು ಏಜೆನ್ಸಿ ಎಕ್ಸಿಕ್ಯೂಟ್ ಮಾಡ್ತಾರೆ, ನಿರ್ವಹಣೆ ಪೂರ್ತಿ ಸೇರಿಸ್ತಾ ಇದೀವಿ ಸರ್. ಇವಾಗ ಹೊಸ ಹೊಸ ಡಿ ಪಿ ಆರ್ ಬರುತ್ತೆ.
ಉಮೇಶ್, ನೀವು ಒಂದು ನಿಮಿಷ ಕಂಪ್ಲೀಷನ್ ಮಾಡಿ, ಕಂಪ್ಲೀಷನ್.
ಎಸ್ ಸರ್. ಎಸ್ ಮಾಡಕ್ಕೆ ನೋ ಇಶ್ಯೂ ಸರ್. ಇವತ್ತು ಮಾಡಿ
ಈಗ ಒಂದು ನಿಮಿಷ, what is the load ಈಗ? ಈಗ ಆರು ಸಾವಿರ ಕನೆಕ್ಷನ್ಗೆ ಎಷ್ಟು ಎಮ್ ಎಲ್ ಡಿ ಬರ್ತದೆ ನಿಮಗೆ?
sir, less than two M L D ಬರ್ತೀವಿ ಸರ್, ತುಂಬ ಕಮ್ಮಿ ಸರ್.
ಲೆಸ್ ದೆನ್ ಟು. ಅಷ್ಟಕ್ಕೆ ನಿಮ್ಗೆ ಸಾಕಾ?
ಏನು ಸಮಸ್ಯೆ ಇಲ್ಲ ಸರ್.
ಮತ್ತೆ ಯಾಕೆ ಇನ್ನೊಂದು ಯಾಕೆ ಟೆಂಡರ್ ಮಾಡಿಸಿದ್ರಿ?
ಸರ್, ಇದು ನೆಕ್ಸ್ಟ್ ಫಿಫ್ಟೀನ್ ಇಯರ್ಸ್ಗೆ ಅಂತ ನಾವು ಮಾಡ್ಕೊಳ್ಳೋದು ಸರ್, ಅದು ಪಕ್ಕದ್ದು ಸರ್. ಸರ್, ಇಂಟರ್ಮೀಡಿಯೇಟ್ sir.
ಅಲ್ಲ ಮಾಡಿ, ಅಲ್ಲ, future planning is important.
Yes sir. Yes sir.
ಇದನ್ನ ಕಮಿಷನ್ ಮಾಡ್ರಿ ಫಸ್ಟು.
Sir, ಒಂದಾಗಿದೆ sir.
sir, main road Connections ಆಗಿಲ್ಲ ಸರ್ ಇನ್ನ. ನಮ್ಮ ಏನು ಬಿ ಎಂ ರೋಡ್ ಇದೆ.
ಅದೇ ಅದೇ ಈಗ ಮೇನ್ ರೋಡ್ ಎರಡ್ ಮೂರು ದೊಡ್ಡ ದೊಡ್ಡ ಏರಿಯಾಗಳು ಆಗಿಲ್ಲ.
ಸರ್, ಲಿಂಕಿಂಗ್ಸ್ ಲಿಂಕಿಂಗ್ಸ್ ಅದನ್ನು ನಾನು yes sir, yes sir, yes sir.
ಅದನ್ನ ನಾನು ಹೇಳ್ತೀನಿ ನೋಡ್ರಿ. C,
ಏ ಮೇನ್ ರೋಡ್.
ಮಾಡಿಲ್ಲ ಇವಾಗ ಮನೆ ಸಂಪರ್ಕ ಮನೆ ತನಕ ನಾವು ಹಾಕ್ಬಿಟ್ಟು ಬಿಟ್ಟಿದ್ದೀವಿ ಸರ್. ಡೆಪೋ ಡೆಪಾಸಿಟ್ ಕಟ್ಕೊಂಡು ಸರ್, ಅವ್ರು ಲಿಂಕ್ ಮಾಡ್ಕೋಬೇಕು ಸರ್.
ಡೆಪಾಸಿಟ್ ಯಾರಿಗೆ ಕಟ್ಟಬೇಕು?
ಸರ್, ಮುನ್ಸಿಪಾಲ್ಟಿ ಸರ್.
ಅದಾಯ್ತು.
ಅವರು ಡಿಫ್ರೆಂಟ್ ಅವ್ರದ್ದು ಇದು ಮಾಡಬೇಕು. ಅವರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ even they sir they visited even P Periyapatna sir.
ಅದು ಅವ್ರ ಟ್ಯಾರಿಫ್ ಫಿಕ್ಸ್ ಮಾಡೋದು ಅವ್ರು, ಅವ್ರ tariff ಅವ್ರು ಫಿಕ್ಸ್ ಮಾಡ್ಕೋತಾರೆ ಅವತ್ತಿನ ಸಂದರ್ಭದಲ್ಲಿ.
ಅವ್ರು ಏನು ಮಾಡ್ತಾರೆ ಅದೇ ಗೈಡ್ಲೈನ್ಸ್ ಅಲ್ಲಿ ಬೇಕಾದ್ರೆ ಮಾಡ್ಕೋಬೋದು sir. It can be varied sir, ಏನು ಸಮಸ್ಯೆ ಇಲ್ಲ. ಬಟ್ ನಾವು ಕನೆಕ್ಷನ್ ಕೊಟ್ಟಾಗ ಸರ್, ಸಮಸ್ಯೆ ಕ್ರಿಯೇಟ್ ಆಗ್ತದೆ ಸರ್. ಇನ್ನೇನಿಲ್ಲ. ನೆಟ್ವರ್ಕ್ ಇದಾಗೋದು, ಬ್ಲಾಕ್ ಆಗೋದು ಉದ್ಭವ ಆಗುತ್ತೆ ಸರ್. ಕನೆಕ್ಷನ್ಸ್ ಕೊಟ್ಟಾಗ Yes sir, H S ಸಿನೂ ಆಯಿತು ಸರ್.
ಅಲ್ಲ, ಹಂಡ್ರೆಡ್ ಈಗ ಒಂದು
ಕನೆಕ್ಷನ್ ಕೊಟ್ಟಾಗ ಓ ಅಂಡ್ ಎಮ್ ಇಶ್ಯೂಸ್ ಬರುತ್ತೆ ಸರ್. ಅದು ಫಸ್ಟ್ ತ್ರೀ ಮಂತ್ಸ್ ಸರ್ ಸಮಸ್ಯೆ ಆಗ್ಬಿಟ್ಟು ಆಮೇಲೆ ಕಂಟಿನ್ಯೂಸ್ ಆಗಿ ಅವರೇ ಮಾಡ್ಕೊಂಡು ಹೋಗ್ಬೋದು ಸರ್. ನಾವು ಅದನ್ನ ಇದು ಮಾಡ್ತಾ ಇಲ್ಲ sir.
ಅಲ್ಲ, ನಾನು ನಾನು ಅದಕ್ಕೆ ಹೇಳೋದು, First ನೀವು ಕೆಲಸ ಕಂಪ್ಲೀಟ್ ಮಾಡಿ.
Yes sir.
ಇದಕ್ಕೇನೆ ಏನ್ ಗೊತ್ತಾ,
U G ಡಿಲಿ ಸರ್ ಇವನ್ ಎಚ್ ಎಸ್ ಸಿ ಕಾಂಪೊನೆಂಟ್ ಸೇರಿಸ್ತಾ ಇಲ್ಲ ಸರ್. ಅದಾದ ನಂತರ ಸರ್ ನಾವು ನಮ್ಮ ಇದು ಇದಾಗಿರ್ಬೋದು, ಇಲ್ಲ ಮಡಿಕೇರಿ ಯು ಜಿ ಡಿ ಅಪ್ರೂವ್ ಆಗಿರ್ಬೋದು ಸರ್, ಅದರಲ್ಲಿ H S C component complete ಮಾಡಿದ್ವಿ ಸರ್. ಅಂದರೆ ಮನೆ ತನಕ ತಂದುಬಿಟ್ವಿ. ಲಿಂಕಿಂಗ್ ಮಾತ್ರ ಮುನ್ಸಿಪಾಲ್ಟಿಯಿಂದ ಆನ್ ಡೆಪಾಸಿಷನ್ ಫಂಡ್ ಮುಗಿಸ್ಕೋಬೇಕು ಸರ್. ಎಸ್ ಟಿ ಪಿ ರೀಸೆಂಟಾಗಿ sir two thousand twenty two thousand twenty ಒನ್ನಲ್ಲಿ ನಮಗೆ ಸೈಟ್ ಹ್ಯಾಂಡ್ ಓವರ್ ಆಯಿತು ಸರ್. ಅದಾದಮೇಲೆ ಎಸ್ ಟಿ ಪಿ ತಮಗೆ ಗೊತ್ತಿದೆ ಸರ್. ಅದಕ್ಕೆ ಫೈವ್ ಇಯರ್ಸ್ ಓ ಎಮ್ ಸೇರ್ಕೊಂಡಿದೆ ಸರ್. ನೆಟ್ವರ್ಕ್ ಹಿಂದೆ ಮಾಡಿಲ್ಲ. ಟೂ ತೌಸಂಡ್ ಸೆವೆಂಟೀನ್ಗೆ ಅವ್ರು ಕಂಪ್ಲೀಟ್ ಮಾಡಿದ್ದಾರೆ ಸರ್. ಈಗ ಏನಾದರೂ ಎಚ್ ಎಸ್ ಸಿ ಕನೆಕ್ಷನ್ಸ್ ಕೊಟ್ಟಾಗ ಯೂಶಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ ಸರ್. ಯಾಕಂದ್ರೆ ಆರು ಸಾವಿರದ ಎಪ್ಪತ್ತೊಂದು ಕನೆಕ್ಷನ್ಸ್ ನಾವು ಟೌನಲ್ಲಿ ಮಾಡಿ ಮನೆ ಹತ್ರ ಬಿಟ್ಟಿದ್ದೀವಿ ಸರ್. ಲಿಂಕ್ ಮಾಡ್ಕೋಬೇಕು, ರಿಕ್ವೈರ್ಡ್ ಡೆಪಾಸಿಟ್ ಅಥವಾ ಡಾಕ್ಯುಮೆಂಟೇಷನ್ ಮಾಡ್ಬಿಟ್ಟು ಲಿಂಕ್ ಮಾಡ್ಕೋಬೇಕು ಸರ್. ಮಾಡಿದಾಗ ಸಮಸ್ಯೆ ಕ್ರಿಯೇಟ್ ಆಗಬಾರ್ದು ಅನ್ನೋ ಉದ್ದೇಶ ಸರ್. ಅದಕ್ಕೆ ತ್ರೀ ಮಂತ್ಸ್ ಒಳಗಡೆ ನಾವು ಕಂಪ್ಲೀಟ್ ಮಾಡ್ಕೋಬೇಕು. ಅದರಲ್ಲಿ ಏನು ಸಮಸ್ಯೆಗಳು ಬರ್ತದೆ ಇಮಿಡಿಯೇಟಾಗಿ ಅಡ್ರೆಸ್ ಮಾಡ್ಬಿಡೋಣ ಸ್ಪಾಟ್ಸ್. ಯಾವುದೇ ಥರ ಸಮಸ್ಯೆ ಆಗೋದು ಆಮೇಲೆ ನಾವು.
ಟೂರಿಸ್ಟ್ ಅಲ್ಲಪ್ಪ, ಕಾವೇರಿ ನದಿ ಮೇಲೆ ನದಿಗೆ ಮೇಂಟೆನೆನ್ಸ್ಗೆ ಮೂರು ತಿಂಗಳು ಒಂದು ವರ್ಷಕ್ಕೆ ಕೊಡ್ತಾರೋ ಅದು ಅವ್ರು ಬಿಟ್ಟರು.
ಹೌ- ಹೌದು ಸರ್. ಸರ್, ಮೇಂಟೆನೆನ್ಸ್ ಅಂದರೆ ಸರ್ ನಾವು ರನ್ ಮಾಡಬೇಕು ಅಂತಲ್ಲ ಸರ್. ಈ ಇಶ್ಯೂಸ್ನ ಒಂದು ಕಡೆ ಮಾಡ್ಬಿಟ್ಟು ಕಮಿಷನ್ ಒನ್ ಫಾರ್ ಆಲ್ ಮಾಡ್ಬಿಡ್ಬೋದು ಅಂತ ಸರ್.
ಅಲ್ಲಪ್ಪ, ಕಮಿಷನ್ ಅದ್ರಲ್ಲಿ ನಿಮ್ ನಿಮ್ ದುಡ್ಡಿಲ್ವೇನಪ್ಪ ನಿಮ್ಮಲ್ಲಿ?
ಸರ್, ಅದು ಇನ್ಕ್ಲೂಡ್ ಆಗಿಲ್ಲ ಸರ್. ಸರ್, ಎಸ್ ಟಿ ಪಿಗೆ ಏನಾಗಿದೆ ಸರ್?
ಒಂದು ಏ ಒಂದು ನಿಮಿಷ Umesh.
Yes sir, yes sir.
ಒಂದು ಈಗ ಒಂದು ಬಿಲ್ಡಿಂಗ್ ಒಂದು ಒಂದು ಪ್ರಾಜೆಕ್ಟ್ ಕಂಪ್ಲೀಷನ್ ಮಾಡಬೇಕಾದಾಗ the the D P R ಮಾಡಬೇಕಾಗಿರೋದು ಕಮಿಷನ್ ಆಗೋ ಗಂಟ ಅಲ್ವಾ? ಕಮಿಷನ್ ಮಾಡಿ ಫಸ್ಟ್ ಮೊದಲು ಅಷ್ಟೇ ಕಮಿಷನ್ ಮಾಡಿ. ನೀವು ಈ ಥರ ಶಿಫಾರಸ್ ಹಾಕೋಕ್ಕಾಗಲ್ಲ ರೀ, ನಾನಂತೂ ಒಪ್ಪೋದಿಲ್ಲ.
ನಿಮ್ಮ ಈ ನಿರ್ಣಯಕ್ಕೆ ನಾವು ಕಾಯ್ತಿದ್ದೇವೆ ಸರ್.
ನಾನು ಒಪ್ಪೋದಿಲ್ಲ. ಈ ಈ- ಇದು ನಾನು ಒಪ್ಪೋದಿಲ್ಲ ರೀ. ನೀವು ಎಕ್ಸಿಕ್ಯೂಷನ್ ಮಾಡಿ, ಟ್ರಯಲ್ ರನ್ ಮಾಡಿ. ಟ್ರಯಲ್ ರನ್ ಕೆಟ್ಟೋದ್ರೆ ಎಕ್ಸ್ಟ್ರಾ ಗ್ರಾಂಟ್ ತರ್ಸೋಣ ಸರ್ಕಾರದಿಂದ. ನೀವು ನಿಮ್ದಲ್ಲೇ ಮಾಡಬೇಕು ಪಾಪ. ಇದರಲ್ಲಿ ಮೊದಲೇ ಒಂದು ಎರಡು ಕೋಟಿ ತಲೆ ಮೇಲೆ ಹಾಕೊಂಡವ್ರು ಇದ್ರ ಈ ಬಿಲ್ಡಿಂಗ್ ಎಲ್ಲ. You can't ಇವ್ರು ಸ್ಕ್ವೀಸ್ ಮಾಡಕ್ ಹೋಗ್ಬೇಡಿ. ನಾನಂತೂ ಒಪ್ಪೋದಿಲ್ಲ. ನೀವು ಕಮಿಷನ್ ಮಾಡಿ, ತೊಂದರೆ ಏನಾದ್ರೆ ಆದ್ರೆ ಎಕ್ಸ್ಟ್ರಾ ಗ್ರಾಂಟ್ ನಾವು ಸರ್ಕಾರದಿಂದ ಬಿಡಿಸ್ಕೊಡೋಣ.
ಅಧ್ಯಕ್ಷರೇ.
ಯು ಜಿ ಡಿ ಕಂಪ್ಲೀಷನ್ ಮಾಡ್ತೀರಾ ಹೇಳಿ. ಇರೋ ಫಂಡಲ್ಲಿ, ಇರೋ ದುಡ್ಡಲ್ಲಿ ನಿಮ್ಗೆಲ್ಲಾನು ದುಡ್ಡು ಗಿಡ್ಡು ನನಗೆ ಗೊತ್ತಿರಂಗೆ financially there is no problem to complete, correct ಅಲ್ವಾ? ಈಗ ಮತ್ತೆ ಅದಕ್ಕೆ ಎಷ್ಟು ದಿವಸ ಬೇಕು ಹೇಳಿ?
Sir, ಇವಾಗ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ ಅದು ಕಂಪ ಕಂಪ್ಲೀಟ್ ಮಾಡೋಕ್ಕೆ ನೆಕ್ಸ್ಟ್ ಮಂತ್ ಎಂಡ್ ಒಳಗಡೆ ಅದನ್ನು ಮೀಡಿಯಾ ಥಿಂಗ್ಸ್ ಕ್ಲೋಸ್ ಮಾಡ್ತೀವಿ ಸರ್.
ಆಯ್ತು, ಮನೆ ಕನೆಕ್ಷನ್ ಕೊಡಕ್ಕೆ ಅದಾದ್ಮೇಲೆ ಮನೆ ಕನೆಕ್ಷನ್ ಕೊಡಕ್ಕೆ ಟೆಸ್ಟ್ ರನ್ ಮಾಡಕ್ಕೆ ಯಾವಾಗ ಒಂದು ಡೆಡ್ ಲೈನ್ ಕೊಡ್ರಿ ಸಾಕು.
ಸರ್, ಮನೆ ಸರ್ ಸರ್ ಮನೆ ಮನೆ ಕನೆಕ್ಷನ್ ಸರ್, ಮನೆ ಕನೆಕ್ಷನ್ಸ್ ಸರ್, ಅದು ಮುನ್ಸಿಪಾಲ್ಟಿ ವತಿಯಿಂದ ನಾವು ಸಪೋರ್ಟ್ ಮಾಡ್ತೀವಿ ಸರ್.
ಹಂಗೆ ಮಾಡ್ಕೊಂಡು ಹೋದ್ರೆ ಯಾರು ಮಾಡ್ತಾರ್ರಿ ಇಲ್ಲಿ?
ಅವರು ಪಾಂಪ್ಲೆಟು ಅಥವಾ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಿಸ್ಕೊಂಬಿಟ್ಟು ಸರ್, ಅವು ಅವರು ಅವರು ಕನೆಕ್ಟ್ ಸರ್ ಡೆಪಾಸಿಟ್ ಮಾಡಿಕೊಂಡು ಸರ್, ನಾವು ಮನೆ ಮುಂದೆ ತೊಗೊಂಡೋಗಿ ಬಿಟ್ಟಿದ್ದೀವಿ ಸರ್.
ಅದನ್ನ ಆ ಪ್ರಿಂಟ್ ಮೆಟೀರಿಯಲ್ ನಾವು ಮಾಡಿಸ್ಕೊಡ್ತೀವಿ ಬಿಡಿ, ವಾರ್ಡ್ ವಾರ್ಡ್ ಆದ್ರೂ ನಾವು ಹಂಚಿಸ್ಕೊತೀವಿ.
ಲಿಂಕ್ ಮಾಡೋದು sir responsibility of individual houses sir. ಅದು ನಾವು ಇದು ಏನಪ್ಪ ಎಸ್.
ಈಗ ನೋಡಿ.
ಸದಸ್ಯ ಡಿಕೆ ತಿಮ್ಮಪ್ಪ ಮಾತನಾಡಿ, ಈ ಯೋಜನೆ ಕಾಮಗಾರಿ ಸರಿಯಾಗಿ ಮಾಡಿಲ್ಲ, ಸರ್ಕಾರದ ಹಣ ಪೋಲಾಗಿದೆ. ಈಗ ಆಗಿರುವ ಕಾಮಗಾರಿ ಬಗ್ಗೆ ತನಿಖೆ ನಡೆಸಬೇಕು ಅಂತ ಈ ಹಿಂದೆನೇ ನಿರ್ಣಯ ಕೂಡ ಮಾಡಲಾಗಿದೆ ಎಂದರು. ಯುಜಿಡಿ ಬಗ್ಗೆ ಜನರು ವಿಶ್ವಾಸ ಕಳ್ಕೊಂಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಅನುದಾನ ಕಾವೇರಿ ನದಿಯಲ್ಲಿ ಹೋಮ ಆಗಬಾರದು. ಮುಂದಿನ ಅಕ್ಟೋಬರ್ ಒಳಗೆ ಎಸ್ಟಿಪಿ ಮತ್ತು ಮನೆಗಳಿಗೆ ಸಂಪರ್ಕ ಕಲ್ಪಿಸುವುದು ಸೇರಿದಂತೆ ಎಲ್ಲ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಮುಕ್ತಾಯದ ವರದಿ ಸಲ್ಲಿಸುವಂತೆ ಶಾಸಕರು ಸೂಚನೆ ನೀಡಿದರು. ಸದಸ್ಯ ಜಯವರ್ಧನ್ ಶಿವಶಂಕರ್ ಮಾತನಾಡಿ, ಪೌರಕಾರ್ಮಿಕರಿಗೆ ನಿವೇಶನ ಒದಗಿಸುವಂತೆ ಮನವಿ ಮಾಡಿದರು. ಕೊಡಗಿನ ಪ್ರವೇಶ ದ್ವಾರ ಟೋಲ್ಗೇಟ್ ಬಳಿ ಡಿಜಿಟಲ್ ಸೈನ್ ಬೋರ್ಡ್ ಅಳವಡಿಕೆ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಪರಿಸರ ಸಂರಕ್ಷಣೆಗೆ ಒತ್ತು ನೀಡುವ ನಿಟ್ಟಿನಲ್ಲಿ ಒಂದು ಲೀಟರ್ ಬಾಟಲ್ಗಿಂತ ಕಡಿಮೆ ಬಾಟಲ್ ನಿಷೇಧಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಶಾಸಕರು ಸಲಹೆ ನೀಡಿದರು. ಈ ಸಂದರ್ಭ ಪುರಸಭೆ ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಕಂದಾಯ ಅಧಿಕಾರಿ ರಾಮು, ಆರೋಗ್ಯ ಅಧಿಕಾರಿ ಉದಯಕುಮಾರ್, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.